ಕರೆದಿತ್ತು. ಆ ಸಭೆಗೆ ಸುಮಾರು 5 ಜಿಲ್ಲೆ. ಎಲ್ಲರಿಗೂ ನಮಸ್ತೆ. ಇವತ್ತು ರಾಜ್ಯ ಮಟ್ಟದ ಮೊದಲ SDMC ಅಧ್ಯಕ್ಷರ ಸಭೆ ಕರೆದಿತ್ತು. ಆ ಸಭೆಗೆ ಸುಮಾರು 5 ಜಿಲ್ಲೆಯಿಂದ SDMC ಅಧ್ಯಕ್ಷರು ಮತ್ತೆ ಶಿಕ್ಷಣ ಚಿಂತಕರೆಲ್ಲ ಬಂದಿದ್ದಾರೆ. ಇವರು, ಮ್ಯಾಮ್, ನಿಮ್ಮ ಹೆಸರು? ರೂಪಾ ಮೇಡಮ್ ಅಂದ್ಬಿಟ್ಟು ಮೈಸೂರಿಂದ ಬಂದಿದ್ದಾರೆ.
ರಾಜೇಶ್, ಚಾಮರಾಜನಗರ.
ರಾಜೇಶ್ ಅಂದ್ಬಿಟ್ಟು ಚಾಮರಾಜನಗರದಿಂದ ಬಂದಿದ್ದಾರೆ.
ಲೋಕೇಶ್, ಮೈಸೂರು.
ಲೋಕೇಶ್ ಅಂದ್ಬಿಟ್ಟು ಮೈಸೂರಿಂದ ಬಂದಿದ್ದಾರೆ.
ಮಂಡ್ಯ.
ಇವರು ತಗ್ಗಳ್ಳಿ ಸರ್ಕಾರಿ ಶಾಲೆ SDMC ಅಧ್ಯಕ್ಷರು ಅನಿಲ್ ಗೌಡ ಅಂದ್ಬಿಟ್ಟು.
ಮೈಸೂರು ಕೂರ್ಗಳ್ಳಿ ಸರ್ಕಾರಿ ಶಾಲೆ SDMC ಅಧ್ಯಕ್ಷರು ರೇವಣ್ಣ ಅಂತೇಳಿ.
ಹೆಸರು? ರೇವಣ್ಣ ಅಂದ್ಬಿಟ್ಟು ಮೈಸೂರು ಕೂರ್ಗಳ್ಳಿ ಸರ್ಕಾರಿ ಶಾಲೆಯ SDMC ಅಧ್ಯಕ್ಷರು.
ಸತೀಶ್ ಅಂತೇಳಿ, ತಗ್ಗಳ್ಳಿ SDMC ಸದಸ್ಯ.
ಇವರು ತಗ್ಗಳ್ಳಿಯಿಂದ ಬಂದಿರೋದು, SDMC ಸದಸ್ಯರು.
ನಮ್ದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಕೆಂಕೆರೆ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಶಶಿಧರ್.
ಸರ್, ನಿಮ್ಮ ಹೆಸರು? ಶಶಿಧರ್ ಅಂದ್ಬಿಟ್ಟು. ಇವರು ಒಂದು ತಿಂಗಳಿಂದ ಏನೋ ವಿಡಿಯೋ ಮಾಡಿದ್ದೆ, ಇವ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ರು, ಅದನ್ನ ನಾನು ಶೇರ್ ಮಾಡಿದ್ದೆ. ಇವತ್ತು ಫಸ್ಟ್ ಬಂದಿರೋ ಇವರು ಅರಸೀಕೆರೆಯಿಂದ ಬಂದಿದ್ರು ನೋಡಿ, ಹಾಸನದಿಂದ. ಇವರು ಮಂಡ್ಯ ಜಿಲ್ಲೆಯ ಬೂದ್ನೂರು ಗ್ರಾಮದ ಸರ್ಕಾರಿ ಶಾಲೆನ ಅಭಿವೃದ್ಧಿ ಮಾಡಿರೋರು. ಸರ್?
ಅಧ್ಯಕ್ಷರು.
BN Raghu ಅಂತೇಳಿ, SDMC ಅಧ್ಯಕ್ಷರು.
BN Raghu, SDMC ಅಧ್ಯಕ್ಷರು, ಬೂದ್ನೂರು ಸರ್ಕಾರಿ ಶಾಲೆ ಹೊಸಬೂದ್ನೂರು.
ಹೊಸ
ಸರ್?
ಸರ್, ನಾವು ಚೀರ್ನಹಳ್ಳಿ, ಗುರು ರೇವಣ್ಣ ಸ್ವಾಮಿ ಅಂದ್ಬಿಟ್ಟು, ತಗ್ಗಳ್ಳಿ ಹೈಸ್ಕೂಲ್ SDMC ಅಧ್ಯಕ್ಷರು.
ಓಕೆ, ಇವರು ಚೀರ್ನಹಳ್ಳಿಯಿಂದ ಬಂದಿದ್ದಾರೆ. ಸರ್, ರಾಮನಗರದಿಂದ ಬಂದಿದ್ದಾರೆ ಸರ್.
ನಾನು ರಘುಪತಿ ಅಂತ, ರಾಮನಗರ ಪಕ್ಕ ಮಾದಾಪುರ ಸರ್ಕಾರಿ ಶಾಲೆ ಅಧ್ಯಕ್ಷರು.
ಇವರು ಕರ್ನಾಟಕ ಹೈಕೋರ್ಟ್ ಅಲ್ಲಿ ವರ್ಕ್ ಮಾಡೋದು. ಹೈಕೋರ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ಬಿಟ್ಟು ಅಲ್ಲಿ SDMC ಅಧ್ಯಕ್ಷರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಸರ್?
ನಾವು ತಗ್ಗಳ್ಳಿ, ಮಂಡ್ಯದಿಂದ.
ತಗ್ಗಳ್ಳಿ ಮಂಡ್ಯದಿಂದ ಬಂದಿರೋದು.
ಕೀಲಾರ.
ಕೀಲಾರದಿಂದ ಇವರು, ಕೀಲಾರದಿಂದ ರಾಮಚಂದ್ರ ಅಂದ್ಬಿಟ್ಟು ಕೀಲಾರ ಸರ್ಕಾರಿ ಶಾಲೆ ಸದಸ್ಯರು.
ರಾಮಚಂದ್ರ ಅಂತ.
ಇವರು ಕೀಲಾರ ಸರ್ಕಾರಿ ಶಾಲೆ SDMC ಅಧ್ಯಕ್ಷರು. ಇವ್ರ ಶಾಲೆ ಬಗ್ಗೆ ನಾನು ಒಂದು 3 ತಿಂಗಳಿಂದನೇ ಹೋಗಿ ಎಲ್ಲ ವಿಸಿಟ್ ಮಾಡಿ ವಿಡಿಯೋ ಮಾಡಿದ್ದೆ. ತುಂಬಾ ರಾಜ್ಯ ಅದೇನು ಶಿಕ್ಷಣ ಮಂತ್ರಿಗೆ ಸವಾಲ್ ಹಾಕಿದ SDMC ಅಧ್ಯಕ್ಷರನ್ನು ಒಂದು ಟ್ಯಾಗ್ ಲೈನ್ ಅಲ್ಲಿ ಇವ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಸರ್, ನೀವು?
ಕೋಲ್ಕರ್ದೊಡ್ಡಿ.
ಕೋಲ್ಕರ್ ದೊಡ್ಡಿಯಿಂದ SDMC Purushottam ಅಂದ್ಬಿಟ್ಟು.
Purushottam.
ಇವರೆಲ್ಲ ಗೊತ್ತಿಲ್ಲ, ನಾನೆಲ್ಲ ಒಂದು 4-5 ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. 10:30 ಬಂದಾಗ ಆಲ್ಮೋಸ್ಟ್ ಒಬ್ರು ಇಬ್ಬರೇ ಇದ್ದದ್ದು. ಅನಿಲ್ ಸರ್ ಮತ್ತೆ ಇವರು ಮತ್ತೆ ರಘುಪತಿ ಸರ್, 3 ಜನ ಇದ್ದದ್ದು. ಮೋಸ್ಟ್ಲಿ ಇನ್ನೊಂದು ಇಬ್ರು ಬರ್ಬೋದಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ 11 ಜನ ಇದ್ರು. 1, 2, 3, 4, 5, 6, 7, 8, 9, 10, 11, 12, 13, 14, 15, ಒಂದು 16 ಜನ ಇದೀವಿ.
ಪಟ್ಟಾಗಿದೆ. ನಾಲ್ಕು ಜನ.
16 ಜನ ಬಂದಿದ್ದೀವಿ. ಇವತ್ತು ನೋಡಿದು ಪೂರ್ತಿ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಆರ್ಗನೈಸೇಷನ್ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. 1925ರಲ್ಲಿ ಸ್ಥಾಪನೆ ಆಯ್ತು.
25 ನಾಗ್ಪುರಲ್ಲಿ.
5 ಜನ ಫಸ್ಟ್ ಅವರು ಮೀಟಿಂಗ್ ಅಟೆಂಡ್ ಮಾಡಿದಾಗ 5 ಜನ ಇದ್ದದ್ದು ನಾಗ್ಪುರದಲ್ಲಿ.
5 ನಾಗ್ಪುರಲ್ಲಿ. ನಾಗ್ಪುರ್. ಹೌದು.
ಹೆಗ್ಡೆವಾರ್ ಜೊತೆಲಿ 4 ಜನ ಇದ್ರು. ಇಲ್ಲಿ ನೋಡಿದ್ರೆ ನಮ್ಮ ಪುಣ್ಯ, ಅದಕ್ಕಿಂತ 3 ಪಟ್ಟಿದ್ದೀವಿ. ಗೊತ್ತಿಲ್ಲ ಏನ್ ಮಾಡ್ತೀವಿ ಅಂತ. ಒಂದು ನಂಬಿಕೆ ಇದೆ, ದೃಢ ವಿಶ್ವಾಸದಿಂದ ಎಲ್ಲರ ಸಹಕಾರದಿಂದ ಹೋಗ್ತೀವಿ. ಖಂಡಿತ ರಾಜ್ಯದಲ್ಲಿರೋ ಸರ್ಕಾರಿ ಶಾಲೆನ ಯಾವ ಪ್ರೈವೇಟ್ ಸ್ಕೂಲ್ ಇರ್ಬೋದು ಆ ಲೆವೆಲ್ಗೆ ತಗೊಂಡು ಹೋಗೋ ಒಂದು ಪ್ರಯತ್ನ ಮಾಡ್ತೀವಿ. Thank you.